ಸುಮಾರು ಎಲ್ಲ ಅನುಭವದಲ್ಲೂ ನಾನು ಇದ್ದೇನೆ. ಸುಮಾರು ಹದಿನೈದು ವರ್ಷ ಮಗ್ಗ ಬಿಟ್ಟಿರೋದು ಗೊತ್ತಿದೆ, ಅದು ಗೊತ್ತಿದೆ. ಆಮೇಲೆ ಮಗ್ಗ ಹಾಕ್ಸಿ ಅನುಭವ ಇದೆ. ನಾನು ಶ್ರೀನಿವಾಸು ಮತ್ತು ಭಾಳಷ್ಟು ಸ್ನೇಹಿತರು ನೂರಾರು ಜನ ಅದೆಷ್ಟು ಸಾರ್ತಿ ಡೆಲ್ಲಿಗೆ ಹೋದ್ವೋ ಈ ನೇಕಾರಿಕೆ ಬಗ್ಗೆ ಮಾಡೋದಕ್ಕೆ ಅನೇಕ ಜನ ಪ್ರಯತ್ನ ಪಟ್ಟಿದ್ದೀವಿ, ಇಲ್ಲ ಅಂತಲ್ಲ. ಆದರೂ ಸಾಲು ಆಗದೆ ಇರೋಷ್ಟು ಅನೇಕ ಕೆಲಸಗಳು ಉಳ್ಕೊಂಡೇ ಬಿಟ್ಟವೆ. ನಾವೆಲ್ಲ ಮಾಡಿದ್ದೀವಿ ಅಂತ ಹೇಳೋಕ್ಕಲ್ಲ. ಇವತ್ತು ದಿವಸ ದಿವಸ ಇದಾಗೋದಿಲ್ಲ. ಒಂದೇನಪ್ಪ ಅಂದರೆ ನಮಗಾಗಿರೋಂಥ ಒಂದು ಭಾಳ ವ್ಯತ್ಯಾಸ ಅಂದರೆ ಸೀರೆಗಳು ಉಡ್ತಕ್ಕಂಥವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಮತ್ತು ನಮಗಿನ್ನ ಸೂರತ್ತು ಮತ್ತು ಭಿವಂಡಿ ಈ ಕಡೆ ಭಾಳಷ್ಟು ಒಳ್ಳೊಳ್ಳೆ ನೇಕಾರಿಕೆ ಬಂದಿದೆ, ಒಳ್ಳೊಳ್ಳೆ ಆಟೋಮೆಟಿಕ್ ಮಗ್ಗಗಳು ಬಂದು ಅಲ್ಲಿ ಸೀರೆಗಳು ಭಾಳ ಸುಲಭನಾಗಿ ನೇಯೋದ್ರಿಂದ ನಾವು ಅವ್ರ ಜೊತೆ ಒಳಗೆ ಸ್ಪರ್ಧೆ ಮಾಡೋಕ್ಕಾಗ್ತಾ ಇಲ್ಲ, ಅವರ ರೇಟ್ಗೆ ನಾವು ಕೊಡೋಕ್ಕಾಗ್ತಾ ಇಲ್ಲ, ನಮಗೆ ಭಾಳ ಕಾಸ್ಟ್ಲಿ ಬೀಳ್ತಾ ಇದೆ. ಅದರಿಂದ ದೊಡ್ಡಬಳ್ಳಾಪುರದ ಭಾಳಷ್ಟು ಹಿಂಸೆ ಬೀಳ್ತಾ ಇದೆ ನಿಜ ನೋಡೋದಾದರೆ. ಮತ್ತು ಇದ್ರ ಜೊತೆ ಒಳಗೆ ನೇಕಾರಿಕೆ ಅಂತಂದ್ರೆ ಇವತ್ತು ದಿವಸ ಅನೇಕ ತೊಂದರೆಗಳು ಇರೋದು ಅಂತ ಹೇಳ್ತಿರ್ತೀವಲ್ಲ. ಇವತ್ತು ನೇಕಾರರು ಅಂತಂದರೆ ಯಾವುದೇ ಒಂದು ಥರವಾಗಿರೋದಿಲ್ಲ. ಏನು ಖರ್ಚುಗಳು ಅಂತಂದರೆ ವಿಪರೀತವಾಗಿ ಭಾಳ ನೇಕಾರಿಕೆ ಖರ್ಚು ಬರ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ಶಾಸಕರು ಹೇಳ್ದಂಗೆ ರೇಷ್ಮೆ ಭಾಳಷ್ಟು ಐದು ಸಾವಿರ ಆರು ಸಾವಿರ ರೂಪಾಯಿ ಕಿಲೋಗೆ ಹೋಗ್ಬಿಟ್ಟಿದೆ. ನಿಮಗೆ ಗೊತ್ತಿರಲಿ, ಆ ಆರು ಸಾವಿರ ರೂಪಾಯಿ ಒಂದು ಕೆ ಜಿ ತಗೊಂಡು ನಾವು ನೀರಿಗೆ ಅದ್ರ ಬಣ್ಣಕ್ಕೆ ಹಾಕಿದ್ರೆ ಏಳ್ನೂರು ಗ್ರಾಮೇ ಬರೋದು. ಲೆಕ್ಕ ಹಾಕ್ಕೊಂಡು ಎಲ್ಲ ಜಾಸ್ತಿ ಆಗ್ತವೆ, ನೀರು ಗೀರ್ಗೆ ಹಾಕಿದ್ರೆ ಇದು ಬರ್ತದೆ. ನಾವು ಕಚ್ಚಾ ರೇಷ್ಮೆ ಆರು ಸಾವಿರ ರೂಪಾಯಿ ಹಾಕಿದ್ರೆ ನಮಗೆ ಕೆ ಜಿ ತನಕ ಎಂಟು ಸಾವಿರ ರೂಪಾಯಿ ಒಂಬತ್ತು ಸಾವಿರ ರೂಪಾಯಿ ಬೀಳ್ತದೆ. ಆ ಉಕಾರ ಅಂತ ಹೋಗ್ತದೆ ಅದು. ಅದರಿಂದ ಭಾಳ ನಾವು ತಯಾರು ಮಾಡೋಕ್ಕೆ ಭಾಳಷ್ಟು ಕಷ್ಟ ಬೀಳ್ತಾ ಇದ್ದೀವಿ. ಭಾಳಷ್ಟು ಅಂತ ನಮ್ಮ ಟಿ ಎನ್ ಟಿ ಇರ್ಬೋದು, ನಮ್ಮ ವೆಂಕಟೇಶ್ ಇರ್ಬೋದು, ಇವ್ರು ಮಾತ್ರ ಕೆಲವರು ಮಾತ್ರ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ರೇಷ್ಮೆ ನಡೆಸ್ತಾವ್ರೆ ಭಾಳ ಕಷ್ಟದಿಂದ. ಹೇಳ್ದಂಗೆ ಇವತ್ತಿನ ದಿವಸ ಇವಾಗ ಏನು ನಾವು ಎಷ್ಟೇ ನಾವು ಈ ಒಂದು ಕ ಕಂಚಿಗಾಗಲಿ ಅಥವಾ ಧರ್ಮಾವರಂಗಾಗಲಿ ಅಥವಾ ಹಿಂದೂಪುರಕ್ಕಾಗಲಿ ಇಲ್ಲೆಲ್ಲ ಹೋದಾಗ ನಮ್ಮ ದೊಡ್ಡಬಳ್ಳಾಪುರದ ಸೀರೆ ನಾವೇನು ಮಾರೋಕ್ಕಾಗೋದಿಲ್ಲ. ಅದೇ ಸೀರೆಗಳನ್ನ ಕಡಿಮೆ ಬೆಲೆಗೆ ತಗೊಂಡೋಗಿ ಅಲ್ಲಿ ಮಾರಾಟ ಮಾಡ್ತಕ್ಕಂಥವ್ರು ಭಾಳಷ್ಟು ಜನ ಇವತ್ತು ಇದ್ದಾರೆ. ಮತ್ತು ನಮ್ಮ ನಾವೇ ನೇಕಾರರಿದ್ದೇವೆ, ನಮ್ಮನೇಲಿ ಉತ್ತಮವಾದಂಥ ಸೀರೆಗಳನ್ನ ನಾವು ತಯಾರು ಮಾಡ್ತೇವೆ. ನಮ್ಮ ಮನೆಯವರು ಉಟ್ಕೊಳಕ್ಕೆ ಇದು ಚೆನ್ನಾಗಿಲ್ಲ, ಬೇರೆ ಸೀರೆ ಕೊಡಿಸಿ ಅಂತಾರೆ. ಈ ಮಟ್ಟ ಇದೆ. ಮತ್ತು ಅಲ್ಲಿ ಕಳಿಸ್ಕೊಟ್ರೆ ಧರ್ಮಾವರಂಗೋ ಅಥವಾ ಕಂಚಿಗೋ ಕಳಿಸ್ಕೊಟ್ರೆ ನಮ್ಮ ಸೀರೆಗಳನ್ನ ಎರಡರಷ್ಟು ಬೆಲೆ ಕೊಟ್ಟು ಅದನ್ನೇ ತಂದಿರ್ತಾರೆ. ಈ ಥರ ಇದೆ ಈ ರೇಷ್ಮೆ ಇದರಲ್ಲಿ ವ್ಯಾಪಾರದಲ್ಲಿ ಭಾಳ ಇದಿದೆ. ನಮ್ಮ ಶಾಸಕರ ಒಂದು ಏನಾದರೂ ದೊಡ್ಡಬಳ್ಳಾಪುರದಲ್ಲಿ ಹೋದರೆ ನಮಗೆ ಕಡಿಮೆ ಒಂದು ಬೆಲೆಯಲ್ಲಿ, ನಿಗದಿತ ಬೆಲೆಯಲ್ಲಿ ಸೀರೆಗೆ ಸಿ ಬೆಲೆ ಸಿಗ್ತದೆ, ಕಡಿಮೆ ಬೆಲೆಗೆ ಸಿಗ್ತದೆ. ಕ್ವಾಲಿಟಿಗಳು ನಮ್ಮ ಹತ್ರ ಅನೇಕ ಕ್ವಾಲಿಟಿಗಳಿದೆ. ಮುನ್ನೂರು ನಾನ್ನೂರು ರೂಪಾಯಿನಿಂದ ಹಿಡಿದು ಸುಮಾರು ಎಂಟತ್ತು ಸಾವಿರ ರೂಪಾಯಿನವರೆಗೂ ಒಳ್ಳೊಳ್ಳೆ ಸೀರೆ ತಯಾರು ಮಾಡ್ತಕ್ಕಂಥದ್ದು. ಏನೇ ಆದರೂ ಕೂಡ ಏನು ನಾವು ನೇಯ್ತೀವಿ ಕೈ ಮಗ್ಗದ ಸೀರೆಗಿನ ಭಾಳಷ್ಟು ಉತ್ತಮವಾದಂಥವು ನಾವು ತಯಾರು ಮಾಡ್ತೀವಿ. ಭಾಳಷ್ಟು ಇವತ್ತೇನು ಮೂವತ್ತು ಸಾವಿರ ರೂಪಾಯಿಗೆ ತಗೊಂಡಂಥ ಸೀರೆ ನಾವು ತರ್ತೀವಿ, ನಾವು ಹತ್ತು ಹನ್ನೆರಡು ಸಾವಿರ ರೂಪಾಯಿಗೆ ತಯಾರು ಮಾಡಿ ಕೊಡೋವಂಥದ್ದನ್ನು ಬೇರೆ ಕಡೆಯಿಂದ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿಗೆ ಅದನ್ನೇ ತರ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅದು ಹೋಗ್ಬೇಕಾದ್ರೆ ನಾವೇ ಇಲ್ಲಿ ಒಂದು ಸ್ವಲ್ಪ ಪ್ರಚಾರ ಕೊಟ್ಟು ದೊಡ್ಡಬಳ್ಳಾಪುರಕ್ಕೆ ಹೋದರೆ ಕಡಿಮೆ ರೇಟಿಗೆ ಸಿಗ್ತದೆ ಅಂತ ಹೇಳ್ಬೇಕು. ನಾನು ಎಲ್ಲೇ ಹೋಗಲಿ, ಯಾವುದೇ ಸಮಾರಂಭಗಳಿಗೆ ಅಥವಾ ಮೀಟಿಂಗ್ಗಳಿಗೆ ಏನಕ್ಕೆ ಹೋದಾಗ ಅಲ್ಲಿ ಕೂರ್ತಿದ್ರ ಬಗ್ಗೆ ಒಂದು ಎರಡು ನಿಮಿಷ ಮಾತಾಡದೆ ಬಿಡೋದಿಲ್ಲ. ನೀವು ಬನ್ನಿ, ನೀವು ಮದುವೆಗಳು ಯಾವುದನ್ನ ಫಂಕ್ಷನ್ ಯಾರದೇ ಆಗಂಗಿದ್ರೆ ಬನ್ನಿ ದೊಡ್ಡಬಳ್ಳಾಪುರಕ್ಕೆ, ನಿಮ್ಗೆ ಅರ್ಧ ರೇಟ್ಗೆ ಒಳ್ಳೆ ಸೀರೆಗಳು ಕೊಡಿಸ್ತೀವಿ ಬನ್ನಿ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇರ್ತೇನೆ. ಮತ್ತು ಮಾಧ್ಯಮ ಮಿತ್ರರು ದಯವಿಟ್ಟು ಇವತ್ತಿನ ದಿವಸ ನೀವು ಮಾಡಿದರೆ ರಾಜ್ಯ ಕೂಡ ನ್ಯೂಸ್ ಆಗ್ತದೆ, ಅದರಲ್ಲೂ ಕೂಡ ನಮ್ಮ ಜಿಲ್ಲೆಗೆ ಆದರೆ ಭಾಳಷ್ಟು ಅನುಕೂಲ ಆಗ್ತದೆ ಅಂತ ಮಾತ್ರ ಮಾತ್ರ ಹೇಳ್ತೇನೆ. ಈ ಒಂದು ತೊಂದರೆ ಇವತ್ತಿನ ದಿವಸ ಏನು ನೇಕಾರಿಗೆ ಇವಾಗ ವ್ಯಾಪಾರನೇ ಆಗ್ತಾ ಇಲ್ಲ. ಭಾಳಷ್ಟು ಒಂದು ತಿಂಗಳಿಂದ ಹಿಂಸೆ ಬೀಳ್ತಾವ್ರೆ. ಮಗ್ಗದ ಯಾರು ಮಗ್ಗ ಹಾಕ್ಸಿರೋಂಥ ಕೆಲಸಗಾರರನ್ನ ನಿಲ್ಲಿಸು ಅಂತ ಹೇಳಂಗಿಲ್ಲ, ಅಥವಾ ಅವ್ರನ್ನ ಮಗ್ಗ ಒಂದು ಸ್ವಲ್ಪ ಸೀರೆಗಳು ತಯಾರು ಮಾಡಪ್ಪ ಅಂತ ಕೂಡ ಹೇಳಂಗಿಲ್ಲ. ಆ ಮಟ್ಟದ ವ್ಯಾಪಾರ ನಿಂತೋಗಿದೆ ಇವತ್ತಿನ ದಿವಸ. ಅಂಥದ್ರೊಳಗೆ ಈ ಪ್ರಚಾರ ಒಂದು ಸ್ವಲ್ಪ ಸೀರೆಗಳ ವ್ಯಾಪಾರ ಬಂದರೆ ಭಾಳಷ್ಟು ಉತ್ತಮ ಅಂತಕ್ಕಂಥ ಮಾತನ್ನು ನಾನು ಹೇಳಿ, ಈ ಒಂದು ಮೀಟಿಂಗು, ಈ ಒಂದು ಏನು ಸೀರೆ ಸಂತೆ ಅಂತ ಏನು ಮಾಡ್ತಾಯಿದ್ದೀವಿ, ಇದು ನಾವು ಪ್ರಪ್ರಥಮವಾಗಿ ಇದು ಮಾಡ್ತಾ ಇರ್ತಕ್ಕಂಥದ್ದು. ಇದು ಯಾರು ಅದನ್ನು ಮೊದಲು ಅಂದ್ಕೊಂಡ್ರೋ ಭಾಳ ಒಳ್ಳೆಯ ಇದು. ಇವತ್ತಿನ ದಿವಸ ದೊಡ್ಡಬಳ್ಳಾಪುರದಾಗ ನೇಕಾರಿಕೆ ಬಂದಿರೋದು ನಮ್ಮ ಲಕ್ಷ್ಮಯ್ಯನವರು ಅಂತ ಅಂದ್ಬಿಟ್ಟಾಗತ್ತೆ ಮೊದಲನೇ ನೇಕಾರರು ಅಂತ ಅಂದ್ಬಿಟ್ಟು ನಾವೆಲ್ಲ ಕೂಡ ಅವ್ರನ್ನ ಜ್ಞಾಪಿಸ್ಕೋತೀವಿ. ಅಲ್ಲಿ ಒಂದು ರೋಡ್ಗೆ ಒಂದು ಹೆಸರು ಕೂಡ ಇಟ್ಟಿದ್ದೇವೆ. ಏನು ಯಾರಿಗೆ ಗೊತ್ತಿರಲ್ಲ ಅವ್ರಿಗೊಂದು ಮಾಹಿತಿ ಹೇಳ್ತೀನಿ. ಲಕ್ಷ್ಮಣ್ಣವ್ರು ಯಾರು ಅಂತಂದರೆ, ಈ ಮಾರ್ಕೆಟ್ ಸ್ಕೂಲ್ ಇದೆಯಲ್ವಾ, ಮಾರ್ಕೆಟ್ ಸ್ಕೂಲ್, ಗರ್ಲಿ ಸ್ಕೂಲ್ ಅಂತ ಮೊದಲು ಅಂತ ಇದ್ವಿ, ಆ ಮಾರ್ಕೆಟ್ ಸ್ಕೂಲ್ ಹಿಂದ್ಗಡೆ ಇದ್ರು ಅವ್ರ ಮನೆ. ಅವ್ರು ತಂದಿದ್ದು ಈ ನೇಕಾರಿಕೆ ದೊಡ್ಡಬಳ್ಳಾಪುರಕ್ಕೆ. ಅದರಲ್ಲೂ ಕೂಡ ಕೊಂಗಾಡಪ್ಪನವರು ವಿಶೇಷವಾಗಿ ಕರೆಂಟ್ ತಂದು ಇವತ್ತಿನ ದಿವಸ ಭಾಳಷ್ಟು ಅನುಕೂಲ ಆಗಿದೆ. ಇವತ್ತು ತೊಂದರೆಗೆ ಸಿಕ್ಲಾಕೊಂಡಿದೆ. ಈ ಥರದ ಹೊಸದ ಹೊಸದ ಒಂದು ಸಮಾಲೋಚನೆ ಮಾಡಿರ್ತಕ್ಕಂಥದ್ದು ಭಾಳ ಚೆನ್ನಾಗಿದೆ. ಪ್ರಚಾರ ಆಗಲಿ ಅಂತಕ್ಕಂಥ ಮಾತು ಹೇಳಿ ನೇಕಾರರಿಗೆ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೇನೆ.